Hello guys, welcome back to my YouTube channel. ತುಂಬ ದಿನದ ನಂತರ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ವ್ಲಾಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಏನಂತ ಅಂದರೆ ಮಲ್ಲೇಶ್ವರಂ ಶಾಪಿಂಗ್ ವ್ಲಾಗ್ ಆಗಿರುತ್ತೆ. ಇವತ್ತು ಏನೋ ಶಾಪಿಂಗ್ ಮಾಡೋಣ, ಅದನ್ನೊಂದು ವ್ಲಾಗ್ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಇವತ್ತು ಶಾಪಿಂಗ್ ಹೋಗ್ಬೇಕು, ತುಂಬ ದಿನ ಆಗಿದೆ ಶಾಪಿಂಗ್ ಹೋಗಿ, ಶಾಪಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಕಾನ್ಸೆಪ್ಟ್ ಇಲ್ಲ, ಇದೇ ತೊಗೋಬೇಕು ಅದೇ ತೊಗೋಬೇಕಂತ. ಶಾಪಿಂಗ್ ಹೋಗ್ಬೇಕಷ್ಟೇ, ಟೈಮ್ ಪಾಸ್ ಆಗಬೇಕು. ಇವತ್ತು ರಜಾ ಬೇರೆ, ಟೈಮ್ ಪಾಸ್ ಮಾಡಬೇಕು. So so okay, already time ಹನ್ನೆರಡು ಗಂಟೆ ಆಗಿದೆ. Let's leave quickly. ಬೇಗ ಬೇಗ ಹೋದರೆ ಬೇಗ ಬೇಗ ಬಂದ್ಬಿಡ್ಬೋದು ಮನೆಗೆ. ಸೊ ಹೊರಡೋಣ ಬನ್ನಿ. ಸೊ ಗೈಸ್, ನಾವು ಇವಾಗ ಅಕ್ಕ ಮನೆಗೆ ಹೋಗ್ತೀವಿ. ಅಕ್ಕ ಮನೆಯಿಂದ ಮಲ್ಲೇಶ್ವರಂಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅದ ಎಲ್ಲಿ ಹೋಗ್ತೀನೋ ಗೊತ್ತಿಲ್ಲ, ನೋಡೋಣ. ಇದೆಲ್ಲ ನಮ್ಮಮ್ಮ ತಂಗಿ ಮಕ್ಳಿಗೆ ಪರ್ಚೇಸ್ ಮಾಡ್ಬಿಟ್ಟಿದ್ದಾರೆ. ಇದು ತಗೋ, ಇದು ಊಟನೇ. ತಂಗಿ ಮಕ್ಳಿಗಾದ್ರೆ ಎಲ್ಲ ಮಾಡ್ತೀಯಲ್ವಾ? ಇವಾಗ ನಮ್ಮ ಅಕ್ಕನ ಮನೆಗೆ ಬಂದ್ವಿ ಗೈಸ್. ಇದೇ ನಮ್ಮ ಅಕ್ಕನ ಮನೆ. ಸೊ ಓಕೆ, ಮೇಲೋಗೋಣ ಬನ್ನಿ. ಏನು ಮಾಡ್ತಾ ಇದ್ದಾರೆ ಎಲ್ಲರೂ ನೋಡೋಣ ಇವಾಗ. ವಾ, ನೋಡಿ ಆಲ್ರೆಡಿ ಮೇಡಮ್ ಬಾರಿಸ್ತವ್ರೆ.
Same, same, but different.
ಅಕ್ಕ ಮನೆ ತುಂಬ ಹತ್ರ ಮಲ್ಲೇಶ್ವರಮ್ಮು. ಸೊ ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ ಮಲ್ಲೇಶ್ವರಂಗೆ. ಇವಾಗ ಎಂಟರ್ ಆಗಿದ್ದೀವಿ. ಎಲ್ಲಿಗೆ?
ಇದು ಚಪ್ಪಲಿ ಕಲೆಕ್ಷನ್ಸ್.
ತಗೊಳ್ಳೋ ರೇಂಜಿಗೆ ನೋಡಿ ಇಲ್ಲಿ, ತಗೊಳ್ಳೋ ರೇಂಜಿಗೆ ಬಿಲ್ಡಪ್
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಒಂದು ತಗೋತಾ ಇಲ್ಲ.
ಅದೇ ಇವಳು ಬ್ಯಾಗ್ ಬಂದಿದ್ದಾಳೆ ಅಂತ
After so many days
ಇದಾಗಿದೆ ಗೈಸ್ ಫೈನಲಿ.
ಪ್ರಮೋಷನ್.
ಬರೀ ಇಂಥದೆಯಾ?
ಇವಾಗ ಪ್ರಮೋಷನ್ ಮಾಡ್ತಿದ್ದಾರೆ ಇವರು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಸೆಟ್ ಆಗಿಲ್ಲ ಅಂತ ಇಲ್ಲಿ ಬಂದಿದ್ದಾರೆ ನೋಡಿ ತಿರ್ಗಾ. Malleshwaram shopping street. ಸ್ಲಿಪ್ಪರೇ ಸಿಗ್ತಾ ಇಲ್ಲ ಗೈಸ್. ಇವಾಗ ಬೇರೆ ಕಡೆ ಹುಡುಕ್ಬೇಕು ನಾವು. ರೇಟ್ ಮಾತ್ರ ಜಾಸ್ತಿ,
Rate full costly.
Online shopping.
ಬೇರೆ ಪೀಸು
ಸೊ ಇವಾಗ ಕ್ಲಿಪ್ಸ್ ಬಂದಿದ್ದಾರೆ ನೋಡಿ. ಇಷ್ಟು ಸಾಕಾಗಿಲ್ಲ ಅಂತೆ. ಇವಾಗ ಕ್ಲಿಪ್ಸು, ರಬ್ಬರ್ ಬ್ಯಾಂಡ್ಸ್ ನೋಡಕ್ ಬಂದಿದ್ದಾರೆ.
ಕಮ್ಮಿ ಮಾಡಲ್ವಾ?
ಇದೇನೋ ಇಷ್ಟ ಆಗಿದೆಯಂತೆ ಈ clip. Belt shopping, belt.
ಸ್ವಲ್ಪ ಸೊಂಟ ದಪ್ಪ ಇದಕ್ಕೆ. ನಿಂಗೇನು ಇಲ್ಲ, ನಿನ್ ಸೊಂಟ ಸೈಜೇ ಇಲ್ಲ.
Kurtis shopping.
ಇದಾಗಲ್ವ ಈ ಕಡೆ?
Collections ಮಾಡ್ತಿದ್ದಾರೆ.
ಏನು ಸಿಗ್ಬಾರ್ದು ಅಂತ.
ಸಮ್ವೇರ್ ಸೇಲಲ್ಲಿ ಬಂದಿದ್ದೀವಿ. ಏನೋ ಕಲೆಕ್ಷನ್ ನೋಡ್ತಿದ್ದಾರೆ, ನೋಡೋಣ ಬನ್ನಿ. ಬಿಲ್ಲಿಂಗಲ್ಲಿ ತೋರಿಸ್ತೀನಿ. Goggles shopping.
All effort ಮತ್ತೆ ನೋಡಿದ ಅಂಗಡಿಗೆ ವಾಪಸ್ ಬರ್ತಾ ಇದೀವಿ ಹುಡ್ಕೊಂಡು.
ಸೊ ಸ್ವೀಟ್ ಕಾರ್ನ್ ತಿಂತಿದ್ದೀವಿ.
ಯಾರಿಗೂ ಗೊತ್ತೇ ಇಲ್ಲ ಸ್ವೀಟ್ ಕಾರ್ನ್ ಅಂತ ಅಲ್ವೇನೆ? ಸ್ವೀಟ್ ಯಪ್ಪ, ನೀನ್ ಕ್ಲೋಸಪ್ ಬರ್ಬೇಡ ಕಣವ, ಭಯಂಕರವಾಗಿದ್ಯಾ. ಏಯ್ ಅದು ಅದು ಆ ಡೈಲಾಗ್ ಹೇಳು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ಕೈ ಕೈ ನಮಸ್ಕಾರ ಮಾಡು, ಕೈಯಲ್ಲಿ ನಮಸ್ಕಾರ ಮಾಡು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳು.
So after so many purchases back to home. Curiosity ಅವ್ರಿಗೆ ನಾವೇನೇನು ತಗೊಂಡಿದ್ದೀವಿ ಅಂತ. ಎಲ್ಲ ಮುಗಿಸಿ ಅಕ್ಕನ ಮನೆಯದೆಲ್ಲ ಮುಗಿಸ್ಬಿಟ್ಟು ಇವಾಗ ಆಲ್ರೆಡಿ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅಷ್ಟೊಂದು ಶಾಪ್ ಎಲ್ಲ ವಿಸಿಟ್ ಮಾಡಿದ್ವಿ, ಬಟ್ ಸ್ವಲ್ಪನೇ ಏನೋ ತಗೊಂಡಿದ್ದು, ಸುಮ್ಮನೆ ಬೇಗ ಬೇಗ ಶಾಪ್ ಮಾಡ್ಕೊಬಂದಿದ್ದೀನಿ ಅದರಲ್ಲೂ. ಸೊ ಒಂದು ಗಾಗಲ್ ಇಷ್ಟ ಆಯಿತು, ಈ ಗಾಗಲ್ ಪರ್ಚೇಸ್ ಮಾಡಿದೆ. ಏನೋ ಗೊತ್ತಿಲ್ಲ, ಪರ್ಪಲ್ ಇವಾಗ ಕರೆಕ್ಟ್ ಕರೆಂಟ್ ಅಬ್ಸೆಷನ್ ಆಗಿಬಿಟ್ಟಿದೆ, ತುಂಬ ಇಷ್ಟ ಆಗಿಬಿಟ್ಟಿದೆ ಪರ್ಪಲ್. ಆ್ಯಂಡ್ ನಾಳೆ ಫೇರ್ವೆಲ್ ಇದೆ, ಸೊ ಅದಕ್ಕೋಸ್ಕರ ಒಂದು ಇಯರಿಂಗ್ಸ್ ಆ್ಯಕ್ಚುಲಿ ಇತ್ತು, ಅಂದರೂ ಇದು ಜಾಸ್ತಿ ಇಷ್ಟ ಆಯಿತು, ಇದನ್ನೇ ಹಾಕೊಳ್ಳೋಣ ಅಂತ ಇದನ್ನು ತಗೊಂಡೆ. ಅದಾದ ನಂತರ ಇದು ಇದು ಒಂದು ಇಯರಿಂಗ್ಸ್ ಇಷ್ಟ ಆಯಿತು. ಎಷ್ಟು ಕ್ಯೂಟಾಗಿದೆ ಇದು, ನಂಗೆ ಸಖತ್ ಇಷ್ಟ ಆಯಿತು ಇಯರಿಂಗು. ಅದಾದಮೇಲೆ ಒಂದು ಬೆಲ್ಟ್ ಬೇಕಿತ್ತು, ಒಂದು ಬೆಲ್ಟ್ ಪರ್ಚೇಸ್ ಮಾಡಿದೆ. ಆಮೇಲೆ ಒಂದು ಜಾಕೆಟ್ ಒಂದು ಪರ್ಚೇಸ್ ಮಾಡಿದೆ, ಇದೊಂದು ಸಖತ್ ಇಷ್ಟ ಆಯಿತು. As I told, purple has been my current obsession. So ಇದೊಂದು ತೊಗೊಂಡಿದ್ದೀನಿ ಅಷ್ಟೇ, ಇಷ್ಟೇ ನಾನು ಪರ್ಚೇಸ್ ಮಾಡಿದ್ದು.
ಸೊ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ ಆಗಿರುತ್ತೆ. ಆ್ಯಂಡ್ ಸೊ ನಮ್ಮ ಮಲ್ಲೇಶ್ವರಂ ಶಾಪಿಂಗ್ ವ್ಲಾಗ್ನ ನೀವೆಲ್ಲರೂ ನೋಡಿದ್ರಿ. ಏನಿಲ್ಲ, ಸಿಂಪಲ್ಲಾಗಿ ನನ್ನ ಸಿಸ್ಟರ್ಸ್ ಜೊತೆ ನಾನು ಹೋಗಿತ್ತು. ಆ್ಯಂಡ್ ಈ ವಿಡಿಯೋ ನಿಮಗೆ ಪೂರ್ತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ subscribe to Chanduugowda YouTube channel. Thank you.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.